ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಸ್ವರ್ಗ ನರಕ ಎರಡೂ ಇದೆ.
Bigg Boss Kannada season 11 ಸ್ಪರ್ಧಿಗಳ ಲಿಸ್ಟ್ ವಾಹಿನಿಯಿಂದ ಒಂದೊಂದಾಗಿ ಅಧಿಕೃತವಾಗಿ ಘೋಷಣೆ ಆಗ್ತಿದೆ. ಈ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ಗೆ ಯಾವ ಸ್ಪರ್ಧಿಗಳು ಹೋಗ್ತಾರೆ ಅನ್ನೋ ಚರ್ಚೆ ಜೋರಾಗೇ ಇತ್ತು. ಆದರೆ ಈ ಸಲದ ಬಿಗ್ ಬಾಸ್ ಆಟ ಬೇರೆನೇ ಇದೆ. ಎಲ್ಲ ಅಂದಾಜು ಪಟ್ಟಿಗಳು ಉಲ್ಟಾ ಪಲ್ಟಾ ಆಗ್ತಿದೆ. ಅಂದುಕೊಂಡಿದ್ದು ಒಂದಾದ್ರೆ ಅಧಿಕೃತ ಹೆಸರುಗಳೇ ಬೇರೆ ಬರ್ತಿದೆ. ಹೀಗೆ ವಾಹಿನಿ ಅನೌನ್ಸ್ ಮಾಡಿದ ಇನ್ನೊಬ್ಬ ಸ್ಪರ್ಧಿಯ ಹೆಸರು Gold Suresh. ಯಾರಪ್ಪ Gold Suresh ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲಿದೆ ಇವರ ವಿವರ. ಇವರು ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆಯ ಸಂಸ್ಥಾಪಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. Gold Suresh ಹುಟ್ಟಿದ್ದು ಬೆಳಗಾವಿ ಜಿಲ್ಲೆಯಲ್ಲಿ. 2010ಕ್ಕೆ ಮನೆ ಬಿಟ್ಟು ಕರ್ನಾಟಕದ ರಾಜಧಾನಿ ಬೆಂಗಳೂರಿಗೆ ಕಾಲಿಡ್ತಾರೆ. ಪ್ರಾಥಮಿಕ ಶಿಕ್ಷಣ ಪಡೆದುಕೊಂಡು ಬೆಂಗಳೂರಿಗೆ ಬಂದ ಇವರು ಸಂಘ ಪರಿವಾರಕ್ಕೆ ಸೇರಿ ಅಲ್ಲಿಂದ ಹೊರಬಂದ ನಂತರ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾರೆ. ಕೆಲಸ ಬಿಟ್ಟು ತಮ್ಮದೇ ಆದ ಸ್ವಂತ ಸಂಸ್ಥೆಯನ್ನ ಶುರು ಮಾಡ್ತಾರೆ. ಅದೇ ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ. ಈ ಸಂಸ್ಥೆ ಮೂಲಕ ಸಾಕಷ್ಟು ಜನರಿಗೆ ಉದ್ಯೋಗವನ್ನ ಕಲ್ಪಿಸಿಕೊಡ್ತಾರೆ. ಮೈ ಮೇಲೆ ಸದಾ 2 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ಧರಿಸ್ತಾ ಇರ್ತಾರೆ Gold Suresh. ಚಿನ್ನಾಭರಣದ ಮೂಲಕವೇ ಸುದ್ದಿಯಾಗಿರುವ ಸುರೇಶ್ಗೆ Gold Suresh ಎಂಬ ಹೆಸರು ಬಂದಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ಸಲ ಆಟ ಬೇರೆ ತರ ಇರುತ್ತೆ. 2 ಮನೆಗಳು ಇರೋದು ಈ ಸಲದ ಹಲವು ಸ್ಪೆಷಲ್ಗಳಲ್ಲಿ ಒಂದಾಗಿದೆ. ಇದರ ಜೊತೆಗೆ ಸ್ವರ್ಗ ಮತ್ತು ನರಕ ಕಾನ್ಸೆಪ್ಟ್ ಕೂಡ ಇಲ್ಲಿರೋದು ಈ ಸಲದ ಹೊಸ ಪ್ರಯೋಗವೇ ಆಗಿದೆ. ಹಾಗಾಗಿಯೇ ಇಲ್ಲಿ ಯಾರು ಹೋಗ್ಬೇಕು ಅನ್ನೋದು ಕೂಡ ಆಯ್ಕೆ ಆಗುತ್ತೆ. ಈ ಆಯ್ಕೆಯ ಪ್ರಕ್ರಿಯೆಯನ್ನ ಜನರಿಗೆ ಕೊಟ್ಟಿರೋದು ತುಂಬಾನೇ ವಿಶೇಷ ಅನಿಸುತ್ತೆ. ಕಳೆದ ಸಲ ಸಮರ್ಥರು ಮತ್ತು ಅಸಮರ್ಥರು ಅನ್ನೋ ಕಾನ್ಸೆಪ್ಟ್ ಇತ್ತು. ಈ ಸಲ ಸ್ವರ್ಗ ಮತ್ತು ನರಕ ಪರಿಕಲ್ಪನೆ ಇದೆ. ಹಾಗೆ ಆರಂಭದಲ್ಲಿಯೇ ಸ್ವರ್ಗ ಮತ್ತು ನರಕದ ಆಟ ಶುರುವಾಗ್ತಿದೆ. ಸ್ವರ್ಗ ನರಕ ಒಳಗೊಂಡ ಈ ಮನೆಯೊಳಗೆ ಚಿನ್ನದ ಗಣಿ Gold Suresh ಅವರು ಕಾಲಿಡ್ತಿದ್ದಾರೆ. ಸ್ವರ್ಗನ ನರಕನ ಅನ್ನೋದು ಗೊತ್ತಿಲ್ಲ. ಚಿನ್ನದ ಆಟ ಯಾವ ರೀತಿ ಇರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದೇ ರೀತಿಯ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಕ್ಷಣ ಕ್ಷಣದ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತೀವಿ. ನೋಡ್ತಾ ಇರಿ filmibeat Kannada.